ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಅಮಾಯಕ ಜಂಗಮರ ಮೇಲೆ ಅಧಿಕಾರಿಗಳ ದರ್ಪ, ಶಾಸಕ ರಾಯರೆಡ್ಡಿ ಕುಮ್ಮಕ್ಕು, ಮಾರುತಿ ಗಾವರಾಳ ಆರೋಪ. ಗುದ್ನೆಪ್ಪನ ಮಠದ ಅಮಾಯಕ ಜಂಗಮರ ಮೇಲೆ ತಾಲೂಕಿನ ಅಧಿಕಾರಿಗಳು, ಪೊಲೀಸರು ಸುಳ್ಳು ಕೇಸುಗಳನ್ನು ಹಾಕಿ ಬೆದರಿಕೆ ಹೊಟ್ಟಿ ದರ್ಪ ತೋರುತ್ತಿದ್ದಾರೆ. ಇದಕ್ಕೆ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿ ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಎಂದು ಗುದ್ನೆಪ್ಪನ ಮಠದ ಭಕ್ತ ಮಾರುತಿ ಗಾವರಾಳ ಹೇಳಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಶಾಸಕರಾದವರು ಪ್ರತಿಯೊಬ್ಬರ ಕಷ್ಟ ಸುಖವನ್ನ ಕೇಳಬೇಕು. ಅಧಿಕಾರ ಇದೆ ಅಂತ ಮನಸ್ಸು ಇಚ್ಛೆ ಅಧಿಕಾರಿಗಳನ್ನ ಬಳಸಿಕೊಂಡು ದರ್ಪ ತೋರಬಾರದು. ಅಧಿಕಾರ ಯಾವತ್ತೂ ಶಾಶ್ವತವಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಭಟಿಸುವ ಹಕ್ಕು ಪ್ರತಿಯೊಬ್ಬರಿಗೂ ಇದೆ. ಒಂದು ಪತ್ರಿಕಾ ಹೇಳಿಕೆ ಬಿಡುಗಡೆ ಮಾಡಿದ್ದರ ನೆಪ ಮಾಡಿಕೊಂಡು ಬ್ಯಾನರ್ ವಿಷಯವನ್ನ ಇಟ್ಕೊಂಡು ಗುದ್ನೆಪ್ಪನ ಮಠದ ಸ್ಥಳೀಯರಿಗೆ, ಸೇವಾದಾರಿಗೆ ಸಮಾಜದಲ್ಲಿ ಶಾಂತಿ ಭಂಗ ಉಂಟು ಮಾಡಲು ಯತ್ನಿಸ್ತಾ ಇದ್ದೀರಿ ಎಂದು ಸಮನಸ್ಸು ನೀಡಿ ಸುಳ್ಳು ಪ್ರಕರಣವನ್ನ ದಾಖಲಿಸಿ ಹೆದರಿಸಿ ಬೆದರಿಸುವ ಕೆಲಸ ಮಾಡ್ತಾ ಇದ್ದಾರೆ. ಗುದ್ನೆಪ್ಪನ ಮಠದ ಜಾಗದಲ್ಲಿಯೇ ಸರ್ಕಾರಿ ಕಚೇರಿ ಕಟ್ಟಡವನ್ನ ನಿರ್ಮಾಣ ಮಾಡಬೇಕು ಅಂತ ಹಠಕ್ಕೆ ಬಿದ್ದವರಂತೆ ಶಾಸಕರು ತಾಲೂಕಿನ ಆಡಳಿತ ಅಧಿಕಾರಿಗಳು ಪೊಲೀಸರ ಮೂಲಕ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ. ಈ ಹಿಂದೆ ಹಾಲಪ್ಪ ಆಚಾರ್ ಅವರು ಶಾಸಕರಾಗಿದ್ದಾಗ ಕೊಪ್ಪಳ ಮುಖ್ಯ ರಸ್ತೆಗೆ ಹೊಂದಿಕೊಂಡಂತೆ 18 ಎಕರೆ ಜಮೀನನ್ನ ಭೂ ಸ್ವಾಧೀನ ಪ್ರಕ್ರಿಯೆ ನಡೆಸಿದ್ರು. ಚುನಾವಣೆ ಘೋಷಣೆ ಆಗಿದ್ರಿಂದ ಮುಂದುವರಿಸಲು ಆಗಲಿಲ್ಲ. ರಾಯರೆಡ್ಡಿ ಶಾಸಕರಾದ್ಮೇಲೆ ಸರ್ಕಾರಕ್ಕೆ ಸೆಸ್ ಹಣವನ್ನ ಪಾವತಿ ಮಾಡಿದ್ರೆ ಇವತ್ತು ಆ 18 ಎಕರೆ ಜಮೀನಿನಲ್ಲಿ ಕಚೇರಿಗಳನ್ನ ಕಟ್ಟಬಹುದಾಗಿತ್ತು. ಆದರೆ ಶಾಸಕರು ಅದನ್ನ ಮಾಡುವುದನ್ನ ಬಿಟ್ಟು ಹಿಂದೂಗಳ ಭೂಮಿಗೆ ಕೈ ಹಾಕಿದ್ದಾರೆ. ಶುಕ್ರವಾರದಂದು ನಮ್ಮ ಹಕ್ಕು ನಮ್ಮ ಭೂಮಿ ಅಜ್ಜನ ಭೂಮಿ ಉಳಿಸಿ ಆಂದೋಲನ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ಗುದ್ನೆಪ್ಪನ ಮಠದ ಭೂಮಿಯಲ್ಲಿ ಸುಮಾರು 55 ಎಕರೆ ಜಾಗವನ್ನು ಸರ್ಕಾರಿ ಕಟ್ಟಡಗಳಿಗೆ ಬಳಸಿಕೊಂಡಿದ್ದಾರೆ. ಕೆಎಲ್ಇ ಸಂಸ್ಥೆಗೆ ಲೀಸ್ ರೂಪದಲ್ಲಿ ಭೂಮಿ ಕೊಟ್ಟಿದ್ದಾರೆ. ಅದರ ಹಣ ಯಾರಿಗೆ ಹೋಗುತ್ತದೆಯೋ ಗೊತ್ತಿಲ್ಲ ಎಂದು ಕಿಡಿಕಾರಿದರು. ನಂತರ ಸುರೇಶ್ ಬಳೂಟಗಿ ಮಾತನಾಡಿ, ಗುದ್ನೆಪ್ಪನ ಮಠದ ಜಾಗದಲ್ಲಿ ನವೋದಯ, ಆರ್ಟಿಐ ಕಾಲೇಜು, ಮೊರಾರ್ಜಿ ವಸತಿ ಶಾಲೆ, ಕೆಎಲ್ಇ ಕಾಲೇಜು ಸೇರಿ ಸಾಕಷ್ಟು ಭೂಮಿಯನ್ನ ಕಳೆದುಕೊಂಡು ತ್ಯಾಗ ಮಾಡಿದ್ದಾರೆ. ಇರುವ ಭೂಮಿಯನ್ನ ಜಾತ್ರೆ ಮಾಡಲು ಅನುಕೂಲವಾಗಲು ಇಲ್ಲಿ ಕಟ್ಟಡವನ್ನ ನಿರ್ಮಾಣ ಮಾಡದೇ ಇರುವುದು ಸೂಕ್ತ ಅಂತ ಹೇಳಿದರು. ನಂತರ ನಾಗಪ್ಪ ಕಲ್ಮನಿ ಮಾತನಾಡಿ, ಗುದ್ನೆಪ್ಪನ ಮಠಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಕಾಣಿಕೆ ರೂಪದಲ್ಲಿ ಹಣ ಬರುತ್ತೆ. ಆದ್ರೆ ಅಲ್ಲಿ ಇಲ್ಲಿಯ ತನಕ ಹೊರ ಜಿಲ್ಲೆಗಳಿಂದ ಬರುವ ಭಕ್ತಾದಿಗಳಿಗೆ ಮೂಲ ಸೌಕರ್ಯ ಕಲ್ಪಿಸಲು ಆಗಿಲ್ಲ. ಮಠದ ಅಭಿವೃದ್ಧಿ ಕಾರ್ಯಗಳು ಕೂಡ ಆಗಿಲ್ಲ. ಇವರಿಗೆ ಕಟ್ಟಡಕ್ಕೆ ಮಾತ್ರ ಮಠದ ಜಾಗ ಕೊಡಬೇಕಾ ಅಂತ ಪ್ರಶ್ನೆ ಮಾಡಿದ್ರು. ನಂತರ ಲಕ್ಷ್ಮಣ್ ಕಾಳಿ ಮಾತನಾಡಿ, ಬುದ್ಧ, ಬಸವ, ಅಂಬೇಡ್ಕರ್ ಭವನ ನಿರ್ಮಾಣದ ಬಗ್ಗೆ ಮಾತನಾಡುವ ಹೋರಾಟಗಾರರು ಈಗ ಪಟ್ಟಣದಲ್ಲಿ ನಿರ್ಮಾಣ ಹಂತದಲ್ಲಿ ಇರುವ ಬುದ್ಧ, ಬಸವ, ಅಂಬೇಡ್ಕರ್ ಭವನದ ಕಳಪೆ ಕಾಮಗಾರಿಯ ಬಗ್ಗೆ ಮಾತನಾಡಲೇ ಬುದ್ಧ, ಬಸವ, ಅಂಬೇಡ್ಕರ್ ಭವನದ ವಿರೋಧ ಮಾಡ್ತಾ ಇದ್ದಾರೆ ಎಂದು ಸುಳ್ಳು ಹೇಳಿಕೊಂಡು ಮನೆ ಹೊಕ್ಕುತ್ತವೆ ಎಂದು ಹೇಳಿಕೆ ನೀಡುವುದು ದಬ್ಬಾಳಿಕೆಯ ಪರಮಾವಧಿಯಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಠದ ಭಕ್ತರು ಆದ ಸಿದ್ದು ಉಳ್ಳಾಗಡ್ಡಿ, ಮಹೇಶ್ ಕಲ್ಮಠ, ಜಗನ್ನಾಥ ಭೋವಿ, ಬಸವರಾಜ್ ಹಾಳಕೇರಿ, ಕನಕಪ್ಪ ಬ್ಯಾಡರ್, ಕರಿಬಸಯ್ಯ ಬಿನ್ನಾಳ್, ಶಿವಕುಮಾರ್ ನಾಗಲಾಪುರ ಮಠ, ಮಹೇಶ್ವರಿ ಸಾವಳಿಗೆ ಮಠ, ಮಂಜುನಾಥ್ ನಾಡಗೌಡ, ಚಂದ್ರು ಬಗನಾಳ, ಮಧು ಕಲ್ಮನಿ, ವಿನಾಯಕ ಯಾಳಗಿ, ಮಹಂತೇಶ್ ಹೂಗಾರ್, ವಿನಾಯಕ ಗಣಾಚಾರ್, ಮಲ್ಲು ಚೌಧರಿ, ಬಾಲರಾಜ್ ಗಾಳಿ, ಶರಣಪ್ಪ ಕಾಳಿ ಮತ್ತಿತರರು ಉಪಸ್ಥಿತರಿದ್ದರು. ಶುಕ್ರವಾರದಂದು ನಮ್ಮ ಹಕ್ಕು ನಮ್ಮ ಭೂಮಿ ಅಜ್ಜನ ಭೂಮಿ ಉಳಿಸಿ ಪಾದಯಾತ್ರೆ, ನಮ್ಮ ಹಕ್ಕು ನಮ್ಮ ಭೂಮಿ ಅಜ್ಜನ ಭೂಮಿ ಉಳಿಸಿ ಎಂಬ ಆಂದೋಲನವನ್ನು ರಾಜ್ಯದ ಹಾಗೂ ಜಿಲ್ಲೆಯ ಅಜ್ಜನ ಭಕ್ತಾದಿಗಳಿಂದ ಆಂದೋಲನ ಹಮ್ಮಿಕೊಂಡಿದ್ದು, ಗುದ್ನೆಪ್ಪನ ಮಠದಿಂದ ಪಟ್ಟಣದ ಶಿರೂರು ವೀರಭದ್ರಪ್ಪ ವೃತ್ತದ ತನಕ ಪಾದಯಾತ್ರೆ ಕೈಗೊಂಡು ಮನವಿ ಸಲ್ಲಿಸಲಾಗುತ್ತೆ.
ಎಂದಿದ್ದಾರೆ. ವರದಿ ಅಂದಪ್ಪ ಕೋಳೂರ, ಕೊಪ್ಪಳ.
ಇದು ಮಾಡಿದ್ರ 11 ಮಂದಿ ಮೇಲೆ ನೋಟಿಸ್ ಮಾಡ್ಯಾರ. ಇಲ್ಲಿ ನೋಟಿಸ್ 11 ಮಂದಿ ಜನರ ಮೇಲೆ ನೋಟಿಸ್ ಕೊಟ್ಟಾರ. ಏನು ನೋಟಿಸ್ ಅಂದ್ರೆ ನೀವು ಶಾಂತಿ ಭಂಗ ಮಾಡ್ತೀರಿ ಅಂತ. ಇವತ್ತು ನಾವು ಇಲ್ಲಿ ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ಬಂದೀವಿ. ನ್ಯಾಯನ ಏನು ಅನ್ಯಾಯ ಆಗುತ್ತಾ ಸಮಾಜಕ್ಕೆ ತಿಳಿಸ್ರಂತೇಳಿ ನಾವು ಬಂದೀವಿ. ಇದು ಶಾಂತಿ ಭಂಗ ಮಾಡೋದ, ನೀವು ಶಾಂತಿ ಭಂಗ ಮಾಡ್ತೀರಿ ಅಂತೇಳಿ ನೀವು 200 ರೂಪಾಯಿ ಬಾಂಡ್ ಮೇಲೆ ಬರೆದು 2 ಲಕ್ಷ ಬಾಂಡ್ ಮೇಲೆ ಬರೆದು ಕೊಡ್ಬೇಕು ನೀವು. ಆಲ್ರೆಡಿ ಗುದ್ನೆಪ್ಪನ ಮಠದಾಗಿರ್ತಕ್ಕಂಥ ಎಲ್ಲ ಜಂಗಮರು ಇವತ್ತಿನ ಏನು ಆಡಳಿತ ನಡೆಸ್ತಕ್ಕಂಥ ಶಾಸಕರ ಏನು ಅಧಿಕಾರದ ಏನು ಇದಕ್ಕೆ ಅವರೆಲ್ಲ ಎಲ್ಲ ಜಂಗಮರು ಎಲ್ಲರೂ ಅಲ್ಲಿ ವಾಸ ಮಾಡ್ತಕ್ಕಂಥವ್ರು ಕಣ್ಣೀರಿನಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಇವತ್ತು ಯಾವ್ದಾರು ಒಂದು ನೋಟಿಸು ಪೊಲೀಸರು ಬಂದ್ರೆ ಅವರೆಲ್ಲರೂ ಮನೆ ಬಿಟ್ಟು ಹೋಗೋ ಪರಿಸ್ಥಿತಿ ಐತಿ ಅಲ್ಲಿ ವಾತಾವರಣ. ನಾಯಕರಾದವ್ರು ಹೆಂಗೆ, ಒಬ್ಬ ಶಾಸಕರಾದವರು ನಾಯಕರಾದವರು ಅವ್ರ ಕಷ್ಟಗಳನ್ನು ಆಲಿಸ್ಬೇಕು. ಅಧಿಕಾರ ಹಿಡ್ಕೊಂಡು ಅವ್ರ ಮೇಲೆ ದೌರ್ಜನ್ಯ ಮಾಡಿ ಅವ್ರ ಮೇಲೆ ಕೇಸ್ ಹಾಕಿ ಅವ್ರ ಮೇಲೆ ಬಲಾತ್ಕಾರ ಮಾಡೋದಲ್ಲ. ಹಿಂದೆ ಹಾಲಪ್ಪಾಚಾರ್ಯ ಅವರು MLC ಇದ್ದಾಗ ಅದೇ ಹಮಾಲರ ಸಂಘನ ಕ್ರೀಡಾಂಗಣ ಮಾಡಿದ್ರು. ಇಡೀ ಹಮಾಲರ ಸಂಘ ನನ್ನ ಕರ್ಕೊಂಡನ ಹಾಲಪ್ಪಾಚಾರ್ಯದಲ್ಲಿ ಹೋದಾಗ, ಸರ್ ಬಡವರಿಗೆ ಅಂತೇಳಿ ಹಮಾಲರ ಸಂಘನ ನಿವೇಶನ ಕೊಟ್ಟತಿ, ದಯವಿಟ್ಟು ಅದನ್ನು ಕ್ರೀಡಾಂಗಣ ಮಾಡಬೇಡಿ ಸರ್ ಅಂತ ಹೇಳಿದ್ರ DC ಅವ್ರನ್ನ ಅರ್ಧ ತಾಸಿನ ಕರೆಸಿ ಆ ಆರ್ಡ್ರನ್ನು ಕ್ಯಾನ್ಸಲ್ ಮಾಡಿ ಇವತ್ತು ಹಮಾಲರಿಗೆ ಕೊಟ್ಟರು. ಅವರು ನಾಯಕರು, ಅಂಥ ನಾಯಕ ಶಾಸಕರಾದವರು ಎಲ್ಲ ಜನರನ್ನ ಕಷ್ಟ ಸುಖಗಳನ್ನು ಕೇಳಿಸ್ಬೇಕು, ಸ್ಪಂದಿಸ್ಬೇಕು. ಇವತ್ತು ಅಲ್ಲಿ ಜಮೀನನ್ನು ಎಷ್ಟು ಸರ್ಕಾರಿ ಕೆಲಸ ಕೊಟ್ರು ಅಲ್ಲಿ ಸ್ವಾಮಿಗಳು, ಆ ಮಠದ ಆಸ್ತಿ ಎಷ್ಟು ಕೊಟ್ಟರು. ಈಗ ಇವತ್ತು ಬ್ಯಾಡ ಅನ್ನಕತ್ಯಾರ, ಬಿಟ್ರೆ ಆಯ್ತು. ನಮ್ಮ ಸರ್ಕಾರದಾಗ ದುಡ್ಡಿಗೆ ಏನು ಕೊರತೆ ಇಲ್ಲ ಏನಿಲ್ಲ ಅಂತಾರೆ. ಏನೋ ಒಂದು 20 ಎಕರೆ ಖರೀದಿ ಮಾಡಿದ್ರೆ ಏನಾಗುತ್ತೆ? ಇವತ್ತು ಅಲ್ಲಿ ಮಾಡಿದ್ರೆ ಜನರಿಗೆ ಹೋಗೋಕೆ ಬರೋಕೆ ಎಷ್ಟು ಅನನುಕೂಲ ಆಗುತ್ತೆ. ಅಲ್ಲಿ ಕೋರ್ಟು ಕಚೇರಿ ಮಾಡಿದ್ರೆ ಹೆಣ್ಮಕ್ಳು ಇಲ್ಲಿಂದ ನಡ್ಕೊಂತ ಹೋಗ್ಬೇಕು. ಇಲ್ಲೇ ಒಂದು ತಾಲೂಕಾ ಕಚೇರಿ ಮಾಡ್ಯಾರ, ಈ ಬಿಲ್ಡಿಂಗ್ ಇರ್ಲಾರ್ದ ಕಾರಣಕ್ಕೆ ಹೆಣ್ಮಕ್ಳು ಇಲ್ಲಿಂದ ನಡ್ಕೊಂತ ಹೋಗ್ತಾರೆ. ಮತ್ತೆ ಅಂಥವು ಅರ್ಥ ಮಾಡ್ಕೊಂಡು ಜನರಿಗೆ ಅನುಕೂಲ ಆಗಂತಲ್ಲಿ ಮಾಡಬೇಕು. ಹಿಂದಕ್ಕೆ ಹಾಲಪ್ಪ ಆಚಾರ್ಯರು 9 ಎಕರೆನ ಇಲ್ಲಿ ಸರ್ಕಾರದ ಕಟ್ಟಡಕ್ಕಂತನದ್ದು ಮುಂಜೂರು ಮಾಡಿಸ್ಯಾರ. 19 ಎಕರೆ ಭೂ ಸ್ವಾಧೀನ ಮಾಡಿಸ್ಕೊಂಡಾರ. ಅದರ ಸೆಸ್ ಕಟ್ಟಿಬಿಟ್ಟಿದ್ರಿ ಇವತ್ತು ಸರ್ಕಾರಕ್ಕೆ ಅದರ ಸೆಸ್ನ ಇಷ್ಟು ಪರ್ಸೆಂಟ್ ಅಂತಿದ್ದು ಅದನ್ನು ಕಟ್ಟಿಬಿಟ್ಟಿದ್ರೆ ಇವತ್ತು ಅದು ಸರ್ಕಾರದ ಆಸ್ತಿ ಹಾಕಿತ್ತಲ್ಲ. ಇಡೀ ಎಲ್ಲ ತಾಲೂಕಿನ ಜನರು ರೋಡಿಗೆ ಹೋಗಿ ಬರ್ತಿದ್ರು. ಎಲ್ಲ ಬಸ್ಸಿನ ಅನುಕೂಲ ಐತಿ, ಎಲ್ಲ ಐತಿ, ಅದನ್ನು ಮಾಡ್ಬೇಕು. ಅದನ್ನು ಬಿಟ್ಟು ಅಲ್ಲೇ ಮಾಡೋದಂದ್ರೆ ಏನದ್ರ? ಇವತ್ತು ಅದು ಕೋರ್ಟ್ನಲ್ಲೇ ಐತಿ. ಸಂವಿಧಾನನ ಉಳಿಸ್ಬೇಕು, ಸಂವಿಧಾನ ಬೆಳೆಸ್ಬೇಕು ಅಂತೇಳಿ ಇದನ್ನು ಬುಕ್ ಹಿಡ್ಕೊಂಡು ಹೇಳ್ತಾರೆ. ಸಂವಿಧಾನ ಉಳಿಸೋದಿಲ್ಲ, ಅಮಾಯಕರ ಮೇಲೆ ಕೇಸ್ ಹಾಕೋದು ಸಂವಿಧಾನ ಉಳಿಸೋದು.
ಬಡವರ ಜನರ ಮೇಲೆ 70-80 ವರ್ಷದಾಗ ವಯಸ್ಸಾದ್ರ ಮೇಲೆ ಕೇಸ್ ಹಾಕಲ್ಲ. ಸಂವಿಧಾನ ಉಳ್ಸೋದು ಇದನ್ನ ಯಾಕೆ ಗುದ್ದೆ ಮಾಡಿದ ಎಲ್ಲ ಜನರನ್ನ ಕರೆಸಿ ಶಾಸಕರಾದ್ರೆ ಕುಂದ್ರಿಸಿ ಕೇಳಬಾರ್ದಲ್ಲ, ಏನು ಸಮಸ್ಯೆ ನಿಮ್ಗೆ, ಇಲ್ಲಿ ಮಾಡಿದ್ರೆ ಏನು ತೊಂದರೆ ಆಗುತ್ತಾ, ನಿಮಗೆ ಏನು ತೊಂದರೆ ಆಗುತ್ತಾ, ಸರ್ಕಾರಕ್ಕೊಂದು ಒಳ್ಳೆ ಕೆಲಸ ಆಗುತ್ತಂತ ಅವ್ರನ್ನ ಯಾಕೆ ಕರೆಸಿ ಕೇಳಬಾರ್ದು? ಯಾರೋ ಒಬ್ರು ಏನರ ಪಾಪ ಅವ್ರ ಆಸ್ತಿ ಹೋಗುತ್ತಾ ಏನಾರ ಆಗುತ್ತಂತ ಕೇಳಿದಾಗ ಜನ PSI ಕಳಿಸಿ ಕೇಸ್ ಹಾಕ್ಸ್ಬಿಡೋದು. ಯಾಕೆ ಯಾರಿಗೆ ಕಾಯ್ದೆ ಕಾನೂನು ಯಾರಿಗೆ ನ್ಯಾಯ ಏನು ಗೊತ್ತಾಯಿಲ್ಲ. ಇದು ಭಾಳ ದಿನ ನಡೆಯಲ್ಲ. ಇದನ್ನು ಭಾಳ ಸಹಿಸ್ಕೊಂಡು ಎಲ್ಲರೂ ಕುಂತ್ಬಿಟ್ಟಿವಿ. ನಿಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರೆಲ್ಲ ನಾನು ವಿನಂತಿ ಮಾಡ್ಕೊಂತೀನಿ, ಇದು ಭಾಳ ದಿನ ನಡೆಯಲ್ಲ. ಇದನ್ನು ಬೀದಿಗೆ ಬರ್ತೀವಿ, ಇದಕ್ಕೆ ಬೀದಿಗೆ ಬರ್ತೀವಿ, ಇದನ್ನು ಸುಮ್ಮನೆ ಅಲ್ಲಿಗೆ ಬಿಡಲ್ಲ. ಅದಕ್ಕೆ ಅವರ ಆಸೆ ಏನು, ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ ಸ್ಥಳ ವಿನಾಯಕ್ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: railway station road, near Lakshmi temple, Bagalkot.